Welcome back to my channel. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಡೈಲಿ ರೊಟೀನ್ ಮಾಡ್ತಾಯಿದ್ದೀನಿ. ಹಾಗೆ ಪಾಪು ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದೆ. ಇಲ್ಲಿ ನೋಡ್ತಾ ಇರ್ಬೋದು, ಇದೇನಂತ ನೀವು ಗೆಸ್ ಮಾಡಿರ್ಬೋದು ಅನಿಸುತ್ತೆ. ಗೆಸ್ ಮಾಡಿಲ್ಲ ಅಂದರೆ ಪೂರ್ತಿಯಾಗಿ ಹೇಳ್ತೀನಿ, ವಿಡಿಯೋ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಇಲ್ಲಿ ಮಗಳು ಹಂಗೆ ಆಟ ಆಡ್ತಾ ಇದ್ದಾಳೆ, ಮಲ್ಗೋದು ಎದ್ದೇಳೋದು ಮಾಡ್ತಾಯಿದ್ಲು. ಈಗ ನಾನು ಬೆಳಗ್ಗೆ ಎದ್ದ ತಕ್ಷಣ ಆಳ್ವಿ ಕುಡಿತಾ ಇದ್ದೀನಿ. ಆಳ್ವಿ ಅಂದರೆ ಸ್ವಲ್ಪ ಎನರ್ಜಿ ಡ್ರಿಂಕ್ ಅಂತಲೇ ಹೇಳ್ಬೋದು. ಇಲ್ಲಿ ಉಪ್ಪಿಟ್ಟಿಗೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದಾರೆ, ಮತ್ತು ನೀರಿಗೂ ಕುದಿಯೋಕೆ ಇಟ್ಕೊಂಡಿದ್ದಾರೆ, ಬೇಗ ಆಗುತ್ತೆ ಅಂತಂದು. ಇಲ್ಲಿ ನೋಡ್ತಾ ಇರ್ಬೋದು, ಇದೇ ಆಳ್ವಿ. ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ಕುದಿಸಿದ್ದೀನಿ, ಮ್ಯಾಲೆ ಸ್ವಲ್ಪ ಹಾಲು ಹಾಕ್ಕೊಂಡು ಕುಡಿಯೋದು ತುಂಬ ಚೆನ್ನಾಗಿರುತ್ತೆ. ಇದು ನಡ ಮೈಕೈ ನೋವಿಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಟ್ರೈ ಮಾಡಿಲ್ಲ ಅಂದರೆ ನೀವು ಖಂಡಿತವಾಗಿ ಟ್ರೈ ಮಾಡಿ. ಒಂದು ಎನರ್ಜಿ ಡ್ರಿಂಕ್ ಅಂತಲೇ ಹೇಳ್ಬೋದು ಇದನ್ನು. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಇದನ್ನು ಒಂದು ಬೆಳಗ್ಗೆ ಎದ್ದ ತಕ್ಷಣ ಕುಡಿಯೋ ಅಭ್ಯಾಸ ಆಗಿದೆ ನನಗೆ, ಹಾಗಾಗಿ ಈ ಲೋಟದಲ್ಲಿ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಇದರ ಜೊತೆ ಸ್ವಲ್ಪ ಹಾಲು ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಕುಡಿದ್ರೆ ಸ್ವಲ್ಪ ಕುಡಿಯೋಂಗೆ ಅನಿಸಲ್ಲ, ಬಟ್ ಹಾಲು ಹಾಕ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ. ಇವಾಗ ನೋಡ್ತಾ ಇರ್ಬೋದು, ಎಲ್ಲ ಕುಡಿತಾ ಇದ್ದೀನಿ ನಾನು, ಆಳ್ವಿನೇ ಕುಡಿತಾ ಇದ್ದೀನಿ. ಸುಡ್ತಾ ಇತ್ತಲ್ವ, ಹಾಗೆ ಸ್ವಲ್ಪ ಸ್ವಲ್ಪ ಆರಿಸ್ಕೊಂತ ಕುಡಿತಾ ಇದ್ದೀನಿ. ಹಾಗೆ ಪಾಪು ಎದ್ದಿತ್ತು, ಆಟ ಆಡ್ಕೊತ ಮಲ್ಕೊಂಡಿದ್ದೆ ಅದೇ ಹಂಗೆ. ಹಾಗಾಗಿ ನಾನು ಕುಡಿತಾ ಇದ್ದೀನಿ ಆರಾಮಾಗಿ. ಇದು ಆಳ್ವಿನ ಕುಡಿದ್ಬಿಟ್ಟು ನನ್ನ ಹಾಸಿಗೆ ಏನಿದೆಯಲ್ಲ ಅದನ್ನು ನೀಟಾಗಿ ಮಡ್ಚ್ಕೊಂಬಿಡ್ತೀನಿ. ಸ್ವಲ್ಪ ನೀಟಾಗಿ ಮಾಡ್ಕೊಂಡು ಇಟ್ಕೊಂಡ್ರೆ ಕಸ ಹೊಡಿತಾರೆ, ಇಲ್ಲ ಅಂತಂದರೆ ನಮಗೂ ಇಷ್ಟ ಆಗಲ್ಲ ಮಲ್ಗೋದಕ್ಕೆ. ಹಾಸಿಗೆ ಮಡಿಸ್ತಾ ಇದ್ದೆ ನಾನು. ನನ್ನ ಮಗಳು ಬಂದು ಕುರ್ಕುರಿ ತಿಂತಾಯಿದ್ದೀನಿ ಅಂತ ತೋರಿಸ್ತಾ ಇದ್ಲು, ನೋಡ್ತಾ ಇರ್ಬೋದು ಇಲ್ಲಿ. ಬೆಳಗ್ಗೆ ಎದ್ದ ತಕ್ಷಣ ಕುರ್ಕುರಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ. ಕಿವಿ ಕೆರ್ಕೊಂಬಿಟ್ಟಿದ್ದಾಳೆ, ಅದು ಏನು ಕಡ್ದಿದೆ ಬಿಟ್ಟಿದೆ ಗೊತ್ತಿಲ್ಲ. ಒಂದು ಕಾಲಿಗೆ ಕೈಗೆ ಕೆರ್ಕೊತಾ ಇರ್ತಾಳೆ. ಇದಕ್ಕೇನಾದರೂ ಸೊಲ್ಯೂಷನ್ ಇದ್ದರೆ ಪ್ಲೀಸ್ ದಯವಿಟ್ಟು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಒಂದ್ಸಲ ಟ್ರೈ ಮಾಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣವೇ ಶುರು ಮಾಡ್ಕೊಂಬಿಟ್ಟಿದ್ದಾಳೆ ನನ್ನ ಮಗಳು.
ಕುರ್ಕುರು ಪ್ಯಾಕೆಟ್ ಹಿಡ್ಕೊಂಡು ಅಯ್ಯೇ ಗುಂಡಮ್ಮ ತಿನ್ಕೊತ ನಿಂತ್ಕೊಂಡ್ಬಿಟ್ಟಿದ್ದಾಳೆ. ಒಂದು ಕೊಡಂದ್ರೂ ಕೊಡ್ತಾನೆ ಇಲ್ಲ ಅವಳು. ಇರಲಿ ಅಂತ ಸುಮ್ಮನೆ ಆದೆ. ನಾನು ಹಾಸಿಗೆ ಮಡ್ಚ್ತಾಯಿದ್ದೆ. ಹಾಸಿಗೆ ಎಲ್ಲ ಚೆನ್ನಾಗಿ ನೀಟಾಗಿ ಎಲ್ಲ ಮಡ್ಚ್ಕೊಂಡು ನೀಟಾಗಿ ಹಾಸ್ಕೊಂಡಿದ್ದೀನಿ. ಮತ್ತೆ ಹೊಳ್ಳಿ ಮಡ್ಚ್ಕೊಂಡು ಪಾಪು ಕೂಡ ನೀಟಾಗಿ ಹಾಸ್ಬಿಟ್ಟು ಮಲಗಿಸಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಇದೊಂದು ರೊಟೀನ್ ನಂದು. ಎದ್ದ ತಕ್ಷಣ ಹಾಸಿಗೆ ಎಲ್ಲ ಮಡ್ಚ್ಬಿಟ್ಟು ನೀಟಾಗಿ ಹಾಸ್ಕೊಂಡು ಮತ್ತು ನಾಷ್ಟ ಮಾಡೋದು. ನೀರು ಕಾದಿದ್ರೆ ಸ್ನಾನ ಮಾಡಿಬಿಟ್ಟು ನಾಷ್ಟ ಮಾಡ್ತೀನಿ. ನೋಡ್ತಾ ಇರ್ಬೋದು, ಉಪ್ಪಿಟ್ಟು ಮಾಡಿದರು. ಉಪ್ಪಿಟ್ಟು ತಿಂತಾಯಿದ್ದೀನಿ, ಬಿಸಿ ಬಿಸಿಯಾದ ಉಪ್ಪಿಟ್ಟು. ನನ್ನ ಮಗಳು ಕೂಡ ನಾನು ಅದರಲ್ಲೇ ತಿಂತೀನಿ ಅಂತಂದ್ಲು, ಅದಕ್ಕೆ ಕರ್ಕೊಂಡು ತಿಂತಾಯಿದ್ದೆ. ಮತ್ತು ನನ್ನ ಮಗಳು ಎದ್ದು ಮಲಗಿ ಮತ್ತೆ ಎದ್ದು ಆಟ ಆಡ್ತಾ ಇದ್ದಾಳೆ. ನೋಡ್ತಾ ಇರ್ಬೋದು, ಚೆನ್ನಾಗಿ ಆಟ ಆಡ್ತಾಳೆ. ಒಂದೊಂದು ಸಲ ಅಳ್ತಾ ಇರ್ತಾಳೆ, ಮತ್ತು ಏನು ಮಾಡೋಕ್ಕಾಗಲ್ಲ, ಸಣ್ಣ ಮಕ್ಕಳು ಹಂಗೆ ಆಟ ಆಡ್ತಾಯಿದ್ಲು. ಅದು ನೋಡ್ಕೊತ ನಾನು ಕೂತ್ಕೊಂಡಿದ್ದೆ. ಆಮೇಲೆ ಸ್ವಲ್ಪ ಹೊತ್ತು ಫೀಡ್ ಮಾಡಿಬಿಟ್ಟು ಸ್ವಲ್ಪ ಸ್ನಾನ ಮಾಡಿಸ್ಬೇಕು ಅಂತಂದು ಎಲ್ಲ ಬಟ್ಟೆ ಉಚ್ಚಿ ಫೀಡ್ ಮಾಡಿಸಿ ತೆಗ್ಸಿದ್ದೀನಿ. ಸ್ವಲ್ಪ ಹಂಗೆ ಡ್ರೆಸ್ ಉಚ್ಬಿಟ್ಟು ಎಣ್ಣೆ ಸ್ನಾನ ಮಾಡಿಸ್ಬೇಕಲ್ವ, ಹಾಗಾಗಿ ಕೂತ್ಕೊಂಡಿದ್ವಿ. ನನ್ನ ಮಗಳಿಗೆ ತೋರಿಸ್ತಾ ಇದ್ದೆ, ಪಾಪುಗೂ ಸ್ನಾನ ಮಾಡ್ಸೋಣ ಅಂತಂದು. ಅವಳು ನೋಡಿ ಯಾವ ಥರ ಮಾಡ್ತಿದ್ದಾಳೆ ಅಂತಂದು. ಒಟ್ಟಿನಲ್ಲಿ ಅವಳಿಗೆ ಖುಷಿ, ಎತ್ಕೋಬೇಕಂತಾಳೆ, ಆದರೆ ನಾನು ಕೊಡಲ್ಲ, ಯಾಕಂದರೆ ಏನಾದರೂ ಮಾಡಿಬಿಡ್ತಾಳೆ ಅನ್ನೋ ಭಯ ನನಗೆ.
ಪಾಪು ತೇಗಸ. ಏನು ಹಿಡ್ಕಂತೀನಿ?
ಪಾಪು.
ಏ ಇರು, ಬುಷ್ ಮಾಡ್ಸ ನೀರು, ಬುಷ್ ಮಾಡ್ಸ ನೀರು, ಬುಷ್ ಮಾಡ್ಸ ನೀರ.
ಪಾಪುಡೆ.
ಪಾಪ ಮರಿ.
ಪಾಪುಡಿ.
ಚಿನ್ನು ಮರಿ.
ಚಿನ್ನು ಮರಿ.
ಮಕ್ಕಂದಿಯಾ?
ಮಕ್ಕಂದಿಯಾ?
ಬುಷ್ ಮಾಡ್ಸೋಣ ನಿನಗ.
ಬುಷ್ ಮಾಡ್ಸಿಯಾ?
ಎಣ್ಣೆ ಸ್ನಾನ ಎಲ್ಲ ಆಯಿತು. ಇವಾಗ ಸಾಕ್ಸು ಮತ್ತು ಸ್ವೆಟರು, ಚಡ್ಡಿ ಅಂಗಿ ಹಾಕಿ ಮಲಗಿಸೋದೆ. ಯಾಕೆಂದರೆ ಚಳಿಗೆ ನಡುಗ್ತಾ ಇರ್ತಾವಲ್ವ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಒರೆಸ್ಬಿಟ್ಟು ನೀಟಾಗಿ ಸಾಕ್ಸು ಸ್ವೆಟರು ಎಲ್ಲ ಹಾಕ್ಬಿಟ್ಟು ಬೆಚ್ಚಗೆ ಮಲಗಿಸಿದ್ರೆ ಮಲಗ್ತವೆ ಪಾಪು. ಇದು ಒಬ್ಬೊಬ್ಬರು ಸ್ವೆಟರ್ ಹಾಕ್ದೆ ಮಲಗಿಸ್ತಾರೆ, ಪರವಾಗಿಲ್ಲ, ಇರಿಟೇಟ್ ಆಗ್ತಿರ್ತವೆ ಒಂದೊಂದು ಮಕ್ಕಳು, ಒಂದೊಂದು ಮಕ್ಕಳು ಇಷ್ಟಪಡ್ತಾ ಇರ್ತಾವೆ. ಇರಿಟೇಟ್ ಆದರೆ ತೆಗೀರಿ, ಇಲ್ಲಾಂದರೆ ಹಂಗೆ ಬಿಟ್ಟು ಪಾಪನ ಮಲಗಿಸ್ರಿ. ತುಂಬಾ ಚೆನ್ನಾಗಿ ನಿದ್ದೆ ಮಾಡ್ತಾಯಿತ್ತು ಪಾಪು. ಇಲ್ಲಿ ನೋಡ್ತಾ ಇರ್ಬೋದು. ನೆಕ್ಸ್ಟ್ ನನ್ನ ಮಗಳು ಬಂದ್ಲು ನೋಡಿ, ಬೆಲ್ಲ ಬೇಕು ಅಂತಂದು.
ಎದಕ್ಕೆ ಬೆಲ್ಲ?
ಮಧ್ಯಾಹ್ನ ಊಟಕ್ಕೆ ನಾನಿದು ಸಾಂಬಾರನ್ನು ನೋಡ್ತಾ ಇದ್ದೆ. ಇವಳು ಬೆಲ್ಲ ಎತ್ಕೊಂಬಂದ್ಲು, ಬೆಲ್ಲದ ಕವರು, ನಂಗೆ ಬೆಲ್ಲ ಬೇಕು ಅಂತ ಇದ್ಲು.
ಸರಿ ಅಂದ್ರೆ ಸರಿ, ಬೆಲ್ಲ ಎದಕ್ಕೆ ಬೇಕು ಬೆಲ್ಲ? ಅಲ್ಲೋಡ್ ನೀರು ಚೆಲ್ಲಿದ್ಯಲ್ಲ.
ಇಲ್ಲಿ ಬಿಸಿ ಬಿಸಿಯಾದ ಸಾಂಬಾರು ರೆಡಿ ಆಯಿತು, ಬೇಳೆ ಸಾಂಬಾರು. ಅದಕ್ಕೆ ಒಂದೆರಡು ಆಲೂಗಡ್ಡೆ ಹಾಕಿದ್ರು. ಇರಲಿ ಪರವಾಗಿಲ್ಲ, ತಿನ್ಬೋದು ಆಲೂಗಡ್ಡೆ ಬದನೆಕಾಯಿ ಎಲ್ಲ ತಿನ್ಬೋದು. ನನಗೇನು ಸಿಸೇರಿಯನ್ ಆಗಿಲ್ಲ ಅಲ್ವಾ, ಹಾಗಾಗಿ ತಿನ್ಬೋದು ಅಂತ. ಇಲ್ಲಿ ಸಪ್ಪನ ಬೇಳೆ ತಗೊಬಂದು ಮೋಸ್ಟ್ ಫೇವ್ರೇಟ್ ನನಗೆ ಇದು ಸಪ್ಪನ ಬೇಳೆ ಮತ್ತು ಕಟ್ಟು ಮತ್ತು ರೈಸ್ ಮೂರು ಇದ್ಬಿಟ್ರೆ ಸಾಕು ನನಗೆ. ಸಾಂಬಾರು ಬೇಡ, ಏನೂ ಬೇಡ, ನನಗಂತೂ ತುಂಬಾ ಇಷ್ಟ ಇದು. ನಿಮಗೂ ಕೂಡ ಇಷ್ಟನಾ ಅಂತ ಕಮೆಂಟ್ ಬಾಕ್ಸ್ ಮೂಲಕ ನನಗೆ ತಿಳಿಸಿ.
ಎದಕ್ ಬೆಲ್ಲ? ಬೆಲ್ಲ ತಿನ್ಬಾರ್ದಮ್ಮ.
ಬ್ಯಾಕ್ಗ್ರೌಂಡಲ್ಲಿ ನನ್ನ ಮಗಳು ಸೌಂಡು ವಾಯ್ಸ್ ಕೇಳಿಸ್ತಾ ಇರ್ಬೋದು, ಭಾಳ ತರಲೆ ಮಾಡ್ತಾ ಇದ್ದಾಳೆ.
ಫೋನ್ ಸ್ಟ್ರಕ್ ಹಾಕತ್ಬಿಟ್ಟೈತಿ.
ಏನು ಮಾಡೋದಕ್ಕಾಗಲ್ಲ. ಇಲ್ಲಿ ರೈಸ್ ಅಂತೂ ರೆಡಿಯಾಗಿದೆ. ರೈಸ್ ಜೊತೆ ಸಪ್ಪನ ಬೇಳೆ ಮತ್ತು ಕಟ್ಟು ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಇಷ್ಟ ನನಗೆ. ಮೋಸ್ಟ್ ಫೇವ್ರೇಟ್ ಆಗಿಬಿಟ್ಟಿದೆ ಇವಾಗಂತೂ. ಇದರಿಂದ ಹಾಲು ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ದಾರೆ. ಅದಕ್ಕಂತ ತಿಂತಾಯಿಲ್ಲ ನಾನು, ಸುಮ್ಮನೆ ನನಗಿಷ್ಟ ಅಂತ ತಿಂತಾ ಇರ್ತೀನಿ. ಇವಾಗ ನನ್ನ ಫೋನು ಸ್ಟ್ರಕ್ ಆಗ್ತಾಯಿದೆ ಭಾಳ, ಹಾಗಾಗಿ ವೀಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ. ಪರವಾಗಿಲ್ಲ, ಹಾಗೆ ಮಾಡ್ಕೊಂಡಿದ್ದೀನಿ. ಅನ್ನ ಮತ್ತು ಬೇಳೆ ಕಟ್ಟು ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಊಟ ಮಾಡಿಬಿಟ್ಟು ನಾನು ಹೊಟ್ಟೆಗೆ ಸೀರೆ ಕಟ್ಕೋಬೇಕು ಅಂತಂದು ತೆಗ್ತಾಯಿದ್ದೆ. ನಾವು ಒಂದು 8 ಅವರ್ 9 ಅವರ್ ಇಲ್ಲ 12 ಅವರ್ ನೀವು ಕಟ್ಕೋಬೋದು. ನಾನು ಒಂದು ಬೆಳಗ್ಗೆ ಕಟ್ಕೊಂಡ್ರೆ ಮತ್ತೆ ಬೆಳಗ್ಗೆ ಉಜ್ತೀನಿ, ಒಂದೊಂದು ಸಲ ನೈಟ್ ಕೂಡ ಉಜ್ತೀನಿ. ನನ್ನ ಮಗಳು ಫೋನ್ ಕೊಡು ಅಂತ ನಿಂತ್ಕೊಂಡಿದ್ಲು. ಇವಾಗ ಹೊಟ್ಟೆಗೆಲ್ಲ ಚೆನ್ನಾಗಿ ಕಟ್ಕೊಂಡು ಒಬ್ಬಳೇ ಕಟ್ಕೊತಾ ಇದ್ದೀನಿ ಇವಾಗ, ಯಾರ ಸಪೋರ್ಟು ಇರಲಾರ್ದೆ. ನೋಡ್ತಾ ಇರ್ಬೋದು, ಚೆನ್ನಾಗಿ ಕಟ್ಕೊಂಡಿದ್ದೀನಿ. ತುಂಬ ಬಿಗಿ ಆಗಿದ್ದರೆ ನಡ ನೀಟಾಗಿ ಕೂಡುತ್ತೆ ಅಂತಂದು ಚೆನ್ನಾಗಿ ಬಂದಿದೆ ಇವಾಗ. ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care and bye bye.